ಖಾಸಗಿ ಬಾವಿಯವರಿಗೆ ಒಂದಿಷ್ಟು ಹಣ ಕೊಟ್ಟು ಹಗಲು ರಾತ್ರಿ ನೀರೆತ್ತಾ ಇದ್ದಾರೆ. ನಮ್ಮ ಈ ಸುರತ್ಕಲ್ನ ಚೊಕ್ಕಬೆಟ್ಟು ಭಾಗದಲ್ಲೇ 10ರಿಂದ 15 ಬಾವಿಗಳಿಂದ ಹಗಲು ರಾತ್ರಿ ನೀರೆತ್ತಾ ಇದ್ದಾರೆ. ಇದು ಅಕ್ರಮ. ಈ ರೀತಿ ನೀರನ್ನು ತೆಗಿಲಿಕ್ಕೆ ಅವಕಾಶ ಇಲ್ಲ. HPCL ಇರ್ಬೋದು, MRPL ಇರ್ಬೋದು, ONGC ಇರ್ಬೋದು, ಅವರಿಗೆ ಅನುಮತಿ ಕೊಟ್ಟವರು ಯಾರು? ಶಾಸಕರುಗಳ ಆಪ್ತರುಗಳು ಭಾಗಿಯಾಗಿದ್ದಾರೆ ಅನ್ನುವಂಥ ದೂರುಗಳಿದೆ. MRPL, SEZ ಮತ್ತೆ HPCL ನಂತ ಅಂದ್ರೆ ONGC ಅಧೀನದಲ್ಲಿರುವಂತಹ ಬೃಹತ್ ಕೈಗಾರಿಕೆಗಳಿಗಾಗಿಯೇ ಒಂದು ನಾವು ನೇತ್ರಾವತಿಯಲ್ಲಿ ನಮ್ಮ ಆಡಳಿತ ಸರ್ಕಾರ ಒಂದು ಅಣೆಕಟ್ಟನ್ನ ಕಟ್ಟಲಿಕ್ಕೆ ಅನುಮತಿ ಕೊಟ್ಟಿದೆ. ಅಣೆಕಟ್ಟಿನ ನೀರನ್ನು ಅವರು ಬಳಸ್ತಾರೆ. ಅದೇ ರೀತಿಯಲ್ಲಿ ಲಾಸ್ಟು ಹಲವು ವರ್ಷಗಳಲ್ಲಿ ಕುಡಿಯುವ ನೀರಿನ ಸಮಸ್ಯೆಗಳಾದಾಗ, ಕಂಪನಿಗಳಿಗೆ ನೀರಿಗೆ ಕೊರತೆ ಆದಾಗ ಕೊನೆಗೆ ಸಮುದ್ರದಿಂದ ಉಪ್ಪು ನೀರನ್ನ ತೆಗೆದು ಸಿಹಿ ನೀರು ಮಾಡುವಂತ ಒಂದು ಯೋಜನೆಯನ್ನು ಕೂಡ MRPL ಈಗ ಪೂರ್ಣಗೊಳಿಸಿದೆ. ಬೇಕಾದಷ್ಟು ಸಮುದ್ರದಿಂದ ನೀರನ್ನು ಅವರಿಗೆ ಪಡೆದು ಶುದ್ಧೀಕರಣ ಮಾಡಿ ಬಳಸಬಹುದು. ಆದ್ರೆ ಇದಕ್ಕೆಲ್ಲ ಒಂದಿಷ್ಟು ಖರ್ಚಾಗ್ತದೆ ಅಂತ ಕಂಪನಿ ಈಗ ನೇರವಾಗಿ ಜನರ ಅಂತರ್ಜಲಕ್ಕೆ ಕನ್ನ ಹಾಕ್ತಾ ಇರುವಂತಹದ್ದು ಯಾವ ಕಾರಣಕ್ಕಾಗಿಯೂ ಕೂಡ ಒಪ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ನಮ್ಮ ಜಿಲ್ಲಾಡಳಿತ, ನಗರ ಪಾಲಿಕೆ ಮತ್ತು ಪರಿಸರ ಮಾಲಿನ್ಯ ನಿಯಂತ್ರಣ ಮಂಡಳಿ, ಹಾಗೆ ಮತ್ತೆ ನಮ್ಮ ಈ ಗ್ರೌಂಡ್ warter ಡಿಪಾರ್ಟ್ಮೆಂಟ್ ಏನ್ ಮಾಡ್ತಾ ಇದೆ ಅನ್ನುವಂಥದ್ದು ಕೂಡ ಗೊತ್ತಾಗ್ತಾ ಇಲ್ಲ. ಇಲ್ಲಿ ಪ್ರತಿದಿನ ಒಂದು 40ರಿಂದ 50 ಲಕ್ಷ ಲೀಟರ್ ನೀರನ್ನ ಖಾಸಗಿ ಬಾವಿಗಳಿಂದ ಅಕ್ರಮವಾಗಿ ಎತ್ತಿ HPCL, MRPL, ONGC company ಒಳಗಡೆ ತಗೊಂಡು ಹೋಗ್ತಾ ಇದ್ದಾರೆ. ಇದನ್ನ ಯಾಕೆ ತಗೊಂಡು ಹೋಗ್ತಾ ಇದ್ದಾರೆ, ಯಾಕೆ ಸ್ಟೋರ್ ಮಾಡ್ತಾ ಇದ್ದಾರೆ ಅಂತ ನಮ್ಗೆ ಗೊತ್ತಿಲ್ಲ. ಬಹುಶಃ ಅಲ್ಲಿ ಭೂಗರ್ಭದಲ್ಲಿ ಅತ್ಯಂತ ದೊಡ್ಡ ಅಪಾಯಕಾರಿಯಾದಂತಹ ಒಂದು ಗ್ಯಾಸ್ ಅನ್ನ ಸ್ಟೋರ್ ಮಾಡುವಂತಹ ಒಂದು ದೊಡ್ಡ ಭೂಗರ್ಭದ ಭೂಗತ ಒಂದು ಇದನ್ನ ಅವರು ಬಂಕರ್ ಅನ್ನ ನಿರ್ಮಾಣ ಮಾಡ್ತಾ ಇದ್ದಾರೆ ಅನ್ನುವಂತಹದ್ದು ಇತ್ತೀಚೆಗೆ ಒಂದಿಷ್ಟು ಸುದ್ದಿ ಹೊರಗಡೆ ಬಂದಿತ್ತು. ಬಹುಶಃ ಅಲ್ಲಿ ಇದನ್ನೇನೋ ಸ್ಟೋರ್ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ಈಗ ಸುದ್ದಿ. ಯಾಕಂದ್ರೆ ಎಲ್ಲ ಟ್ಯಾಂಕರ್ಗಳು ಈ 12 ಚಕ್ರದ, 10 ಚಕ್ರದ, 40-50 ಸಾವಿರ ಲೀಟರ್ ಸಾಮರ್ಥ್ಯದ ದೊಡ್ಡ ದೊಡ್ಡ ಟ್ಯಾಂಕರ್ಗಳಲ್ಲಿ ಹತ್ತಾರು ಟ್ಯಾಂಕರ್ಗಳು ಆ ಕಂಪೌಂಡ್ ಒಳಗಡೆ ನೀರು ಇಟ್ಕೊಂಡು ಹೋಗ್ತದೆ. ಅದರಲ್ಲಿ ನಮ್ಮ ಚೊಕ್ಕಬೆಟ್ಟು ಸುರತ್ಕಲ್ ಭಾಗದ ಚೊಕ್ಕಬೆಟ್ಟು ಕಾಟಿಪಳ್ಳ ಭಾಗದ ಅತ್ಯಂತ ಹೆಚ್ಚು ನೀರಿನ ಕೊರತೆ ಇರುವಂತಹ ಪ್ರದೇಶದಿಂದ ನೀರನ್ನು ಎತ್ತಾ ಇದ್ದಾರೆ. ಮತ್ತು ಬಹುಶಃ ಮಂಗಳೂರಿನ ಬೇರೆ ಭಾಗದಿಂದಲೂ, ಕದ್ರಿ ಅಂತ ಭಾಗದಿಂದಲೂ ಕೂಡ ನೀರನ್ನ ಎತ್ತಾ ಇದ್ದಾರೆ ಅಂತ ಮಾಹಿತಿ ಇದೆ. ಇದು ಅಕ್ರಮ. ಈ ರೀತಿ ನೀರನ್ನ ತೆಗಿಲಿಕ್ಕೆ ಅವಕಾಶ ಇಲ್ಲ. ಬೃಹತ್ ಕೈಗಾರಿಕೆಗಳಿಗೆ ನೀರಿನ ಇದಕ್ಕೆ ಸಂಬಂಧಪಟ್ಟ ಅದರದೇ ಆದ ನಿಯಮಗಳಿದೆ, ಅದರ ಪ್ರಕಾರ ಮಾತ್ರ ಮಾಡಬೇಕು. ಇಲ್ಲಿ ಖಾಸಗಿ ಬಾವಿಯವರಿಗೆ ಒಂದಿಷ್ಟು ಹಣ ಕೊಟ್ಟು ಹಗಲು ರಾತ್ರಿ ನೀರೆತ್ತಾ ಇದ್ದಾರೆ. ಈಗ ಈ ಬಾರಿ ಮಳೆಗಾಲ ಬಹಳಷ್ಟು ಸಮಸ್ಯೆ ಆಗಿರೋದ್ರಿಂದ ಬೇಸಿಗೆಯಲ್ಲಿ ನೀರಿನ ಅಭಾವ, ಕುಡಿಯುವ ನೀರಿನ ಅಭಾವ ಸೃಷ್ಟಿಯಾಗ್ತದೆ ಅನ್ನುವಂತಹದ್ದು ಬಹಳಷ್ಟು ಚರ್ಚೆಯಲ್ಲಿದೆ. ಜಿಲ್ಲಾಡಳಿತ ಆಡಳಿತ ತಲೆ ಕೆಡಿಸ್ಕೊಳ್ತಾ ಇದೆ. ಅಂತಹ ಸಂದರ್ಭದಲ್ಲಿ ಕುಡಿಯುವ ನೀರಿನಲ್ಲಿ ನೇತ್ರಾವತಿಯಲ್ಲಿ ನಮ್ಮ ತುಂಬೆ ಡ್ಯಾಮ್ನಲ್ಲಿ ನೀರಿನ ಸಮಸ್ಯೆ ಆದ್ರೆ ಆವಾಗ ನಮ್ಗೆ ಕುಡಿಯುವ ನೀರಿಗೆ ಒಂದಿಷ್ಟು ಆಸರೆ ಇರುವಂತಹದ್ದು ಇಂತಹ ನೀರಿನ ಕೊರತೆ ಇರುವಂತಹ ಪ್ರದೇಶದ ಖಾಸಗಿ ಬಾವಿಗಳು. ಆ ಬಾವಿಗಳಲ್ಲಿ ಇವರು ಈ ರೀತಿ ಕಳೆದ 2-2.5 ತಿಂಗಳಿನ ನೀರೆತ್ತಾ ಇದ್ದಾರೆ. ಈಗಾಗಲೇ ಅಲ್ಲಿ ಅಂತರ್ಜಲ ಕುಸಿತ ಕಾಣ್ತಾ ಇದೆ. ಕೆಲವು ಬಾವಿಗಳಲ್ಲಿ ನೀರಿಗಾಗಿ ಗಂಟೆಗಟ್ಟಲೆ ಅವರಿಗೆ ಲೋಡ್ ಮಾಡಲಿಕ್ಕೆ ಕಾಯುವಂತ ಸ್ಥಿತಿ ಇದೆ. ಈ ರೀತಿ ಮಾಡಿದಾಗ ಇನ್ನು ಬೇಸಿಗೆಯಲ್ಲಿ ನೇತ್ರಾವತಿಯಲ್ಲಿ ಡ್ಯಾಮ್ ಅಲ್ಲಿ, ತುಂಬೆ ಡ್ಯಾಮ್ ಅಲ್ಲಿ ನೀರಿನ ಕೊರತೆ ಆದ್ರೆ ನಮ್ಗೆ ಕುಡಿಯುವ ನೀರಿಗೆ ಏನ್ ಮಾಡಬೇಕು? ಹನಿ ನೀರು ಸಿಗದಂತ ಸ್ಥಿತಿ ನಿರ್ಮಾಣ ಆಗ್ತದೆ. ಅದರಿಂದಾಗಿ ಈ ಕುರಿತು ಇವರಿಗೆ ಯಾರು ಅನುಮತಿ ಕೊಟ್ಟರು? HPCL ಇರ್ಬೋದು, MRPL ಇರ್ಬೋದು, ONGC ಇರ್ಬೋದು, ಅವರಿಗೆ ಅನುಮತಿ ಕೊಟ್ಟವರು ಯಾರು? ಈಗ ಮಹಾನಗರ ಪಾಲಿಕೆಯ ಸುರತ್ಕಲ್ ಅಧಿಕಾರಿಗಳಿಗೆ ಸ್ಥಳೀಯರು 2 ಬಾರಿ ದೂರು ಕೊಟ್ಟಿದ್ದಾರೆ. ನಮಗೆ ವಿಷಯವೇ ಗೊತ್ತಿಲ್ಲ ಅನ್ನೋ ರೀತಿಯಲ್ಲಿ ಅಲ್ಲಿಯ ಉಪ ಆಯುಕ್ತೆ ಇವತ್ತು ಪೆಟ್ಟು ತಪ್ಪಿಸಿಕೊಂಡು ಕಂಪನಿಯ ಮತ್ತು ಅಲ್ಲಿಯ ನೀರಿನ ಬ್ರೋಕರ್ಗಳ ಪರವಾಗಿ ಮಾತಾಡ್ತಾ ಇದ್ದಾರೆ ಅಂತ ಸುದ್ದಿ ಇದೆ. ಅದೇ ರೀತಿಯಲ್ಲಿ ಗ್ರೌಂಡ್ warter ಡಿಪಾರ್ಟ್ಮೆಂಟ್ ಇದೆ, ಅದರ ಅಧಿಕಾರಿಯನ್ನ ನಾವು ಮಾತಾಡಿಸಿದ್ರೆ ನನಗೇನು ಗೊತ್ತಿಲ್ಲ ಅನ್ನೋ ರೀತಿಯಲ್ಲಿ ಮಾತಾಡ್ತಾ ಇದ್ದಾರೆ. ಕೊನೆಗೆ ಅವರೇ ಹೇಳಿರುವ ಪ್ರಕಾರ HPCL ಮತ್ತು ಈ ಕಂಪನಿಯ ಆವರಣದ ಒಳಗಡೆ ಅಂತರ್ಜಲವನ್ನ ಎತ್ತಲಿಕ್ಕೆ ಬಳಸಲಿಕ್ಕೆ NOC, no objection certificate ನಾವು ಕೊಟ್ಟಿದ್ದೀವಿ, ನಿರಪೇಕ್ಷಣಾ ಪತ್ರ ಕೊಟ್ಟಿದ್ದೀವಿ. ಆದ್ರೆ ಈ ರೀತಿ ಹೊರಗಡೆಯಿಂದ ನೀರು ತಗೊಳ್ಳಿಕ್ಕೆ ನಾವು ಅವರಿಗೇನು ಕೊಟ್ಟಿಲ್ಲ, ಅದು ಯಾವ ರೀತಿ ಅವ್ರು ನೀರು ತಗೊಂಡು ಹೋಗ್ತಾ ಇದ್ದಾರೆ ಅಂತ ಗೊತ್ತಿಲ್ಲ ಅಂತ ಒಂದು ಹಾರಿಕೆ ಉತ್ತರವನ್ನು ಕೊಡ್ತಾ ಇದ್ದಾರೆ. ಇದು ಬಹಳ ಖಂಡನಾರ್ಹ ಮತ್ತು ಆತಂಕಕಾರಿ ಸಂಗತಿ. ಇವತ್ತು MRPL ಇರ್ಬೋದು, HPCL ಇರ್ಬೋದು, ಇಂಥ ದೊಡ್ಡ ದೊಡ್ಡ ONGC under ಇರುವಂತಹ ತೈಲಾಗಾರ ಕಂಪನಿಗಳಿರ್ಬೋದು, ನಮ್ಮ ಜಿಲ್ಲೆಯ ಯುವಜನರಿಗೆ ಉದ್ಯೋಗ ಕೊಡಲಿಲ್ಲ, ನಮ್ಮ ಪರಿಸರವನ್ನು ಉಳಿಸಲಿಲ್ಲ, ನಮ್ಮ ಜಿಲ್ಲೆಯ ಅಭಿವೃದ್ಧಿಗೆ ಸಂಬಂಧಪಟ್ಟ ಯಾವುದೇ ಕಾರ್ಯಕ್ರಮಗಳನ್ನು ಇವರು ಹಾಕೊಳ್ಳಿಲ್ಲ. ಅದರ ಬದಲಿಗೆ ಈ ರೀತಿ ಮತ್ತೆ ಮತ್ತೆ ನೇತ್ರಾವತಿಯನ್ನು ದೋಚಿ ಆಯಿತು, ನಮ್ಮ ಫಲ್ಗುನಿ ನದಿಯನ್ನು ಹಾಳು ಮಾಡಿ ಆಯಿತು, ಸಮುದ್ರಕ್ಕೆ ಅವರ ಮಲಿನ ಕೈಗಾರಿಕಾ ತ್ಯಾಜ್ಯವನ್ನು ಬಿಟ್ಟು ಸಮುದ್ರದ ಜೀವಚರಗಳನ್ನ ಹಾಳು ಮಾಡಿ ಮೀನುಗಾರರ ಬದುಕನ್ನ ನಾಶ ಮಾಡಿ ಆಯಿತು. ಈಗ ಮತ್ತೆ ನೇರವಾಗಿ ಅಂತರ್ಜಲಕ್ಕೆ ಇವತ್ತು ಕಣ್ಣ ಹಾಕ್ತಾ ಇದ್ದಾರೆ ಅಂದ್ರೆ ನಾವು ಇದನ್ನು ಒಪ್ತಕ್ಕ ವಿಚಾರ ಅಲ್ಲ. ಇವರಿಗೆ ಯಾರು ಅನುಮತಿ ಕೊಟ್ಟರು ಅನ್ನುವಂಥದ್ದು ಆಗಬೇಕು. ಮತ್ತು ಇದಕ್ಕೆ ನೇರವಾಗಿ ಇದು ಇವತ್ತು ನಿನ್ನೆಯಿಂದಲ್ಲ, 2.5 ತಿಂಗಳಿಂದ ನಡೀತಾ ಇದೆ. ಮತ್ತು ಇದರಲ್ಲಿ ಸ್ಥಳೀಯ ರಾಜಕಾರಣಿಗಳು ಭಾಗಿಯಾಗಿದ್ದಾರೆ, ಶಾಸಕರುಗಳ ಆಪ್ತರುಗಳು ಭಾಗಿಯಾಗಿದ್ದಾರೆ ಅನ್ನುವಂಥ ದೂರುಗಳಿದೆ. ಅದರಿಂದಾಗಿ ಇದು ರಾಜಾರೋಷವಾಗಿ ಹಗಲು ರಾತ್ರಿ ನಡೀತಾ ಇರುವಂತಹದ್ದು. ನಮ್ಮ ಈ ಸುರತ್ಕಲ್ನ ಚೊಕ್ಕಬೆಟ್ಟು ಭಾಗದಲ್ಲೇ 10ರಿಂದ 15 ಬಾವಿಗಳಿಂದ ಹಗಲು ರಾತ್ರಿ ನೀರೆತ್ತಾ ಇದ್ದಾರೆ. ಈ ರೀತಿ ಎತ್ತಿದ್ರೆ ಇಡೀ ಸುರತ್ಕಲ್ ಪ್ರದೇಶ, ಕಾಟಿಪಳ್ಳ, ಕಾಣ, ಬಾಳ, ಇಲ್ಲಿ ಎಲ್ಲ ಕಡೆ ಅಂತರ್ಜಲವನ್ನು ಅದು ಹೀರ್ತದೆ. ಅಲ್ಲಿಯ ಬಾವಿಗಳು ಬಹುಶಃ ಜನವರಿ ಈಗ ಕೊನೆಯಲ್ಲಿ ಮತ್ತು ಫೆಬ್ರವರಿಯಲ್ಲಿ ನೀರು ಪೂರ್ತಿ ಅಲ್ಲಿಯ ಬೋರ್ವೆಲ್ಗಳು ಮತ್ತು ಬಾವಿಗಳ ನೀರು ಪೂರ್ತಿ ಬತ್ತಿ ಹೋಗುವಂತ ಒಂದು ಅಪಾಯ ಕೂಡ ಎದುರಾಗಿದೆ. ಜನ ಕೂಡ ಇದರ ಕುರಿತು ಎಚ್ಚೆತ್ಕೊಳ್ಬೇಕು, ಜಿಲ್ಲಾಡಳಿತ ಇದಕ್ಕೆ ಉತ್ತರವನ್ನು ಕೊಡಬೇಕು. ಈ ರೀತಿ ಅಕ್ರಮದಲ್ಲಿ ಭಾಗಿಯಾದವರಿಗೆ ಸರಿಯಾದಂತಹ ತಕ್ಕುದಾದಂತಹ ದಂಡವನ್ನು ವಿಧಿಸಬೇಕು. ಮತ್ತು ಇಂಥ ಕಂಪನಿಗಳು ಇವರಿಗೆ ಸಮುದ್ರದ ನೀರು ಬಳಸಿದ್ರೆ ಏನಾಗ್ತದೆ? ಈಗ ಸಮುದ್ರದ ನೀರನ್ನು, ಉಪ್ಪು ನೀರನ್ನು ತೆಗೆದು ಸಿಹಿ ನೀರು ಮಾಡುವಂತ ಪ್ಲಾಂಟ್ ಇದೆಯಲ್ಲ, ಇಷ್ಟು ಲಾಭ, ವರ್ಷಕ್ಕೆ ಸಾವಿರಾರು ಕೋಟಿ ಲಾಭ ಮಾಡುವಂತ ಕಂಪನಿ ಆ ನೀರಿಗೆ ಆಗುವಂತ ಕನಿಷ್ಠ ಖರ್ಚನ್ನು ಭರಿಸಲಿಕ್ಕೆ ರೆಡಿ ಇಲ್ಲದೆ ಈ ರೀತಿ ನೇರವಾಗಿ ನಾಗರಿಕರ ಖಾಸಗಿ ಬಾವಿಗಳಿಂದ ನೀರೆತ್ತೋದಂದ್ರೆ ಇವರು ಯಾರು? ಇವರು ಕಂಪನಿಗಳ, ಅದು ಕೂಡ ಸಾರ್ವಜನಿಕ ಸ್ವಾಮ್ಯದ ಕಂಪನಿಗಳ ಅಥವಾ ಇವರು ಹೆದ್ದಾರಿ ದರೋಡೆಕೋರರ ಅನ್ನುವಂಥ ಒಂದು ಅನುಮಾನ ನಮಗೆ ಬರ್ತಾ ಇದೆ. ತಕ್ಷಣ ಇದಕ್ಕೆ ಕಡಿವಾಣ ಹಾಕಬೇಕು ಮತ್ತು ಈ ಕುರಿತು ತನಿಖೆ ಆಗಬೇಕು. ಇಲ್ಲಾಂದ್ರೆ ನಾವು ಇದನ್ನ ಟ್ಯಾಂಕರ್ಗಳನ್ನ ತಡೆದು ಹೋರಾಟವನ್ನು ಮಾಡುವಂತ ಒಂದು ಸ್ಥಿತಿ ನಿರ್ಮಾಣ ಆಗ್ತದೆ.